ಇತ್ತೀಚೆಗೆ ಕರ್ನಾಟಕ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ತಮ್ಮ ಮುಖ್ಯಮಂತ್ರಿಗಳಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಯನ್ನು ಸರ್ಕಾರಿ ಜಾಗಗಳಲ್ಲಿ ನಡೆಸದಂತೆ ನಿರ್ಬಂಧಿಸಬೇಕೆಂದು ಪತ್ರವನ್ನು ಬರೆದಿದ್ದು, ನಿನ್ನೆ ತಾನೇ ಸರ್ಕಾರದ ಸಂಪುಟ ಸಭೆಯಲ್ಲಿ ಈ ಪತ್ರದ ಬಗ್ಗೆ ಚರ್ಚೆಗಳಾಗಿ ಪತ್ರದ ಅಂಶಗಳನ್ನು ಪರಿಗಣಿಸಿ RSS ಅನ್ನು ಹತ್ತಿಕ್ಕಲು ತಮ್ಮ ವಿಚಾರ ಶಕ್ತಿಗೆ ಅನುಗುಣವಾಗಿ ಕಾರ್ಯರೂಪಕ್ಕೆ ತರುತ್ತಿರುವುದು ಪತ್ರಿಕೆಗಳಲ್ಲಿ ಓದಿ ಅವರ ಮೇಲೆ ನನಗೆ ಕರುಣೆ ಉಂಟಾಗಿದೆ. ನೇರವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಸರನ್ನು ತಮ್ಮ ಆದೇಶದಲ್ಲಿ ದಾಖಲಿಸದೆ ಕೇವಲ ಯಾವುದೇ ಸಂಘ ಸಂಸ್ಥೆ ಚಟುವಟಿಕೆಯನ್ನು ಸರ್ಕಾರಿ ಜಾಗೆಯಲ್ಲಿ ನಡೆಸಕೂಡದೆಂದು ಆದೇಶಿಸುತ್ತಿದ್ದೀರಿ. ಇದರಿಂದಲೇ ಗೊತ್ತಾಗುತ್ತದೆ, ತಾವು RSS ಅನ್ನು ನೇರವಾಗಿ ಎದುರಿಸದೆ ಹಿಂಬಾಗಿಲಿನಿಂದ ಅಧಿಕಾರಿಗಳ ಮೂಲಕ ಸಂಘವನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಸಂಚನ್ನು ರೂಪಿಸುತ್ತಿದ್ದೀರಿ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಸಂಘ ಪ್ರಾರಂಭವಾಗಿದ್ದು 1925ರಲ್ಲಿ. ಆಗಿನ್ನೂ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ಯಾವುದೇ ರಾಜಕೀಯ ಲಾಭವಿಲ್ಲದೆ ನಡೆದುಕೊಂಡು ಬಂದದ್ದು RSS. ಅಲ್ಲಿ ಪ್ರೇರಿತರಾದ ಸ್ವಯಂ ಸೇವಕರು ಬೇರೆ ಬೇರೆ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡು ಹಾಗೂ ಸಂಘಟನೆಗಳನ್ನು ಪ್ರಾರಂಭಿಸಿ ದೇಶದ ಉನ್ನತಿಗೋಸ್ಕರ ಹಗಲಿರುಳು ಸಮಾಜ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಬಗ್ಗೆ ಖರ್ಗೆ ಅವರಿಗೆ ಹಾಗೂ ಕಾಂಗ್ರೆಸ್ನ ನಾಯಕರಿಗೆ ಜ್ಞಾನವಿಲ್ಲ. ಸ್ವತಂತ್ರ ಸಂದರ್ಭದಲ್ಲಿ ದೇಶ ವಿಭಜನೆ ಆಯಿತು. ಒಂದು ಕಡೆ ಮುಸ್ಲಿಮರ ಬಾಹುಳ್ಯವುಳ್ಳ ಪಾಕಿಸ್ತಾನ ಉದಯವಾಯಿತು. ಅದು ಸಂವಿಧಾನದ ಪ್ರಕಾರ, ಅವರ ಸಂವಿಧಾನದ ಪ್ರಕಾರ ಮುಸ್ಲಿಂ ರಾಷ್ಟ್ರವಾಗಿ ಪರಿವರ್ತನೆ ಹೊಂದಿತು. ಅದೇ ರೀತಿ ಹಿಂದೂ ಬಾಹುಳ್ಯವುಳ್ಳಿರ್ತಕ್ಕಂಥ ಭಾರತ ಸಂವಿಧಾನದ ಪ್ರಕಾರ ಹಿಂದೂ ರಾಷ್ಟ್ರವಾಗದೆ ಜಾತ್ಯತೀತ ರಾಷ್ಟ್ರವಾಗಿ ಹೊರಹೊಮ್ಮಿತು. ಹಿಂದೂಗಳು ಎಂದೂ ಸಂಕುಚಿತ ಮನೋಭಾವವುಳ್ಳವರಲ್ಲ. ತಾವು ಮುಸ್ಲಿಮರ ತುಷ್ಟೀಕರಣಕ್ಕಾಗಿ ತಮ್ಮ ಪ್ರಚಾರ ಕಡಿಮೆ ಆದಾಗ ಈ ರೀತಿ ಪ್ರಚಾರದ ಗೀಳಿಗೆ ಬೆನ್ನು ಹತ್ತಿ ಇಂತಹ ಪತ್ರಗಳನ್ನು ಬರೆಯುತ್ತೀರಿ. ಹೀಗಾಗಿ ನಿಮ್ಮ ಬಗ್ಗೆ ನನಗೆ ಕರುಣೆ ಮೂಡುತ್ತಿದೆ. ಆಕಸ್ಮಿಕವಾಗಿ ಮುಸ್ಲಿಮರ ಬಾಹುಳ್ಯ ಸಾಧಿಸಿದ್ದೇ ಆದಲ್ಲಿ ಪ್ರಥಮವಾಗಿ ಅವರು ತಮ್ಮನ್ನು ಸಹ ಓಡಿಸಿ ತಮ್ಮತನವನ್ನು, ಅಂದರೆ ಶರೀಯತ್ ಕಾನೂನನ್ನು ಮೆರೆಯುತ್ತಾರೆ. ಅವರ ದೃಷ್ಟಿಯಲ್ಲಿ ನೀವು ಸಹ ಕಾಫಿರರೇ ಅನ್ನುವುದನ್ನು ಮರೆಯಬೇಡಿ. RSS ಎಂದಿಗೂ ಬೇರೆಯವರ ಮೇಲೆ ದಬ್ಬಾಳಿಕೆ ಮಾಡಿದ ಉದಾಹರಣೆಗಳಿಲ್ಲ. ವಿಶಾಲ ಅರ್ಥದ ಹಿಂದುತ್ವವನ್ನು ಸಂಘ ಪ್ರತಿಪಾದಿಸುತ್ತದೆ. ಸಂಘವು ಜನತೆಗೆ ತೊಂದರೆ ಆದಾಗ, ನೈಸರ್ಗಿಕ ವಿಕೋಪಗಳು ಆದಾಗ, ಅದರಲ್ಲಿ ಸಿಲುಕಿದಾಗ ಪ್ರಚಾರವನ್ನು ಬಯಸದೆ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಜೀವನದ ಹಂಗನ್ನು ತೊರೆದು ತತ್ಕ್ಷಣ ಅಖಾಡಕ್ಕೆ ಬರುವವರು ಸಂಘದ ಸ್ವಯಂ ಸೇವಕರು. ಅವರೇ ನಿಜವಾದ ಸಮಾಜದ ಕಾರ್ಯ ಮಾಡುವವರು ಎನ್ನುವುದನ್ನು ತಾವು ನೆನಪಿನಲ್ಲಿಡಬೇಕು. ಅನಾದಿ ಕಾಲದಿಂದ ಸನಾತನ ಧರ್ಮವನ್ನು ಹತ್ತಿಕ್ಕುವ ನಾನಾ ರೀತಿಯ ಪ್ರಯತ್ನಗಳು ವಿಶ್ವದ ಪರಕೀಯರಿಂದ ನಡೆದುಕೊಂಡು ಬಂದಿದೆ. ಆದರೂ ನಾವು ಜಗಲಿಲ್ಲ. ಪುನಃ ಗೆದ್ದು ನಮ್ಮತನವನ್ನು ನಾವು ಕಾಯ್ದುಕೊಂಡಿದ್ದೇವೆ. ಅದೇ ರೀತಿ ಸಂಘವನ್ನು ಮುಗಿಸಲು ತಮ್ಮ ಪಕ್ಷದ ದಿವಂಗತ ಅಧಿನಾಯಕಿ ಶ್ರೀಮತಿ ಇಂದಿರಾ ಗಾಂಧಿಯವರು ದೇಶಕ್ಕೆ ಯಾವುದೇ ತೊಂದರೆ ಇರದಾಗೂ ಕೂಡ ತಮ್ಮ ಕುರ್ಚಿಗೆ ಬಂದ ತೊಂದರೆಯನ್ನು ನಿವಾರಿಸಲು ಎಮರ್ಜೆನ್ಸಿಯನ್ನು ತಂದು RSS ban ಮಾಡಿ ಏನೋ ದೊಡ್ಡ ಸಾಧನೆ ಮಾಡಿದ ರೀತಿಯಲ್ಲಿ ಬಿಂಬಿಸಿಕೊಂಡರು. ಆಗಿದ್ದೇನು? ಸಂಘ ಹೆಚ್ಚಿನ ಶಕ್ತಿಯಿಂದ ಎಮರ್ಜೆನ್ಸಿಯ ನಂತರ 10 ಪಟ್ಟಾಗಿ ಬೆಳೆದು ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ 156 ದೇಶಗಳಲ್ಲಿ ಹಿಂದೂ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನಿಂದ HSS ಅನ್ನುವ ಮೂಲಕ ಪ್ರಖ್ಯಾತಿಯನ್ನು ಪಡೆಯಿತು. ಈ ಬೃಹತ್ ಸಂಸ್ಥೆಗೆ ನೀವೇನು ಮಾಡಬಲ್ಲಿರಿ? ನಿಮಗೆ ಏನು ಮಾಡಲು ಸಾಧ್ಯ? ಈ ಹಿಂದೆ ನೀವು ಸಂಘಕ್ಕೆ ತೊಂದರೆ ಕೊಟ್ಟಷ್ಟು ಅದು ದೊಡ್ಡದಾಗಿ ಬೆಳೆದಿದೆ. ಈಗ ಸಂಘದ ಶತಮಾನೋತ್ಸವದ ಸಂದರ್ಭ. ಸಂಘ ಪ್ರತಿ ಗ್ರಾಮಗಳಲ್ಲೂ 50ರಿಂದ 60 ಗಣವೇಶಧಾರಿ ಸ್ವಯಂ ಸೇವಕರನ್ನು ಹೊಂದಿದೆ. ವಿಶ್ವದ ಅತಿ ದೊಡ್ಡ ಸ್ವಯಂ ಸೇವಕ ಸಂಘ ಎಂಬ ಹೆಗ್ಗಳಿಕೆಯನ್ನು ಸಹ ಪಡೆದುಕೊಂಡಿದೆ. ಇದರ ಮುಂದೆ ನೀವು, ನಿಮ್ಮ ಮುಖ್ಯಮಂತ್ರಿ, ನಿಮ್ಮ ಸರ್ಕಾರ ಏನು ಮಾಡಲು ಸಾಧ್ಯ? ಎಷ್ಟು ದಿನ ಮಾಡಲು ಸಾಧ್ಯ? ವಿವೇಚಿಸಿರಿ. ಈ ವಿವೇಚನಾ ಶಕ್ತಿಯು ತಮ್ಮಲ್ಲಿ ಕಡಿಮೆಯಾಗಿದೆ. ಕುತಂತ್ರದ ಶಕ್ತಿ ಹೆಚ್ಚಾಗುತ್ತಿದೆ. ಇತ್ತಿತ್ತಲಾಗಿ ತಾವು ಮನಸ್ಸು ಇಚ್ಛೆ ಮಾತನಾಡುವ ಹೇಳಿಕೆಗಳನ್ನು ಕೊಡುವ ಚಾಳಿಯನ್ನು ಬೆಳೆಸಿಕೊಳ್ಳುತ್ತಿದ್ದೀರಿ. ತಮ್ಮ ತಂದೆಯವರ ಸ್ಥಾನ ಕೂಡ ಶಾಶ್ವತವಾಗಿರ್ತಕ್ಕಂಥದ್ದಲ್ಲ, ತಮ್ಮದಂತೂ ಅಲ್ಲವೇ ಅಲ್ಲ. ಹೀಗಿದ್ದಾಗ ತಾವು ಯಾರ ಬಲದಿಂದ ಈ ರೀತಿ ಹೇಳಿಕೆಯನ್ನು ಕೊಡುತ್ತಿದ್ದೀರಿ? ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ಮಾಯವಾಗಿವೆ. ಶಾಸಕರು ಅನುದಾನಕ್ಕಾಗಿ ತಮ್ಮ ಕಾಂಗ್ರೆಸ್ ಪಕ್ಷದಲ್ಲಿಯೇ ಅಪಸ್ವರ ಎತ್ತುತ್ತಿದ್ದಾರೆ. ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಮಳೆಯಿಂದ ತೊಂದರೆಗೀಡಾದ ಪ್ರದೇಶದ ಜನ ಪರದಾಡುತ್ತಿದ್ದಾರೆ. ಈ ಎಲ್ಲರಿಗೂ ಸಹಾಯಹಸ್ತ ಚಾಚದ ಸರ್ಕಾರ ಅವಶ್ಯಕತೆ ಇಲ್ಲದ ಜಾತಿ ಸಮೀಕ್ಷೆಗೆ ಸರ್ಕಾರಿ ನೌಕರರನ್ನು ಬೆದರಿಸಿ ಅವರಿಂದ ಕೆಲಸ ಪಡೆಯುತ್ತಿದೆ. ರಾಜ್ಯದ ಜನರ ಮನಸ್ಸನ್ನು ಬೇರೆಡೆ ಸೆಳೆಯಲು ಈ ಎಲ್ಲ ಕುತಂತ್ರಗಳನ್ನು ತಾವು ಮಾಡುತ್ತಿದ್ದೀರಿ. ತಮಗೂ ತಮ್ಮ ಸರ್ಕಾರಕ್ಕೂ ನಾಚಿಕೆಯಾಗಬೇಕು. ಅಕಸ್ಮಾತಾಗಿ ನಿಮ್ಮೆಲ್ಲರ ಸುದೈವದಿಂದ ನಿಮ್ಮ ಸರ್ಕಾರ ಬಂದಿದೆ. ಇರುವಷ್ಟು ದಿನ ಜನರಿಗೆ ಒಳ್ಳೆಯದನ್ನು ಮಾಡಿರಿ. ಪದೇ ಪದೇ ಈ ಅವಕಾಶ ನಿಮಗೆ ಪುನಃ ಸಿಗುವುದಿಲ್ಲ. ನೀವು ತಮ್ಮ ತಂದೆಯವರ ಆಶೀರ್ವಾದ ಕೂಡ ಸಿಗುವುದಿಲ್ಲ. ತಾವು ಅಷ್ಟರ ಮಟ್ಟಿಗೆ ಜನತೆಯಿಂದ ನೈಪಥ್ಯಕ್ಕೆ ಸೇರುವವರಿದ್ದೀರಿ. ಕಾರಣ RSS ಬ್ಯಾನಿಗೆ ಕೈ ಹಾಕಿ ನಿಮ್ಮ ಕೈ ಮೈ ಸುಟ್ಟುಕೊಳ್ಳಬೇಡಿ. ಇದು ನನ್ನ ಅಭಿಪ್ರಾಯ ಅಷ್ಟೇ ಅಲ್ಲ, ಸಾಮಾನ್ಯ ಜನತೆಯ ಅಭಿಪ್ರಾಯ ಎಂಬುದನ್ನು ಕೂಡ ಮರೆಯಬೇಡಿ. ನಮಸ್ಕಾರ.